Darshan ಅವರ ಅಭಿಮಾನಿನ?
ಹೌದು.
ಇವಾಗ ಜೈಲಿಂದ ರಿಲೀಸ್ ಆಗ್ಬಿಟ್ಟು ಬಂದಿದ್ದಾರೆ, ಏನ್ ಅನ್ಸುತ್ತೆ? ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಫೆಬ್ರವರಿ 16ಗೋಸ್ಕರ ಕಾಯ್ತಾ ಇದೀವಿ, because ಅವ್ರ ಬರ್ಡೇ ಇದೆ. ಎಲ್ಲರೂ ಫೆಬ್ರವರಿ 14ಗೆ ವೆಯ್ಟ್ ಮಾಡ್ತಾ ಇದಾರೆ, ಬಟ್ ನಾವು ಫೆಬ್ರವರಿ 16.
ಬಟ್ ಅವರು ಬರ್ತ್ಡೇನ ಆಚರಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟಿದಾರಲ್ಲ ವಿಡಿಯೋ ಮಾಡ್ಬಿಟ್ಟು.
ನಾವು ಅಭಿಮಾನಿಗಳು ಮನ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ, ಅಷ್ಟೇ ಸಾಕು.
ಓಕೆ ಓಕೆ ಇವಾಗೆಲ್ಲ ಜೈಲಿಗೆ ಹೋಗ್ ಬಂದ್ರು, ಈ ಪ್ರಕರಣದಲ್ಲೆಲ್ಲ ಸಿಲುಕೊಂಡಿದ್ರು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅವ್ರು ಮಾಡಿದ್ರೆ ತಪ್ಪೇ ಇಲ್ಲ, ಕರೆಕ್ಟಾಗಿ ಮಾಡಿದ್ದಾರೆ. ಈ ಗೌರ್ಮೆಂಟ್ ಅವ್ರು ಜಸ್ಟ್ ಜಸ್ಟಿಸ್ ಕೊಡೋದಕ್ಕಾಗ್ಲಿಲ್ಲ, ಸೊ ಅವ್ರು ಕೊಟ್ಟಿದ್ದಾರೆ. ಅದರಲ್ಲಿ ತಪ್ಪು ಅಂತ ಅಂದ್ಬಿಟ್ಟು ಅನ್ಸೋದೇ ಇಲ್ಲ.
ಇವಾಗ ಅಭಿಮಾನಿಯನ್ನೇ ಆತರ ಹತ್ಯೆ ಮಾಡುವಂತಹ ಅವಶ್ಯಕತೆ ಇರ್ಲಿಲ್ವಲ್ಲ? ಪೊಲೀಸ್ ಇತ್ತು, ಕಾನೂನು ಇತ್ತು, ಅವರಿಗಿರೋ ಪವರ್ಗೆ ಏನಾದ್ರೂ ಹೇಳ್ಬಿಟ್ಟು ಮ್ಯಾನೇಜ್ ಮಾಡ್ಬೋದಿತ್ತು.
ಇಲ್ಲಿ ಅಭಿಮಾನಿ ಅಂತ ಬರಲ್ಲ. ಇಲ್ಲಿ ಒಂದು ಹುಡ್ಗಿಗೆ ಹತ್ರ ಮಾಡಿದ್ದಾರೆ ಅಂತ ಅಂದ್ಮೇಲೆ ಕರೆಕ್ಟಾಗಿ ಆಕ್ಷನ್ ತಗೊಂಡಿದ್ದಾರೆ ಅವರು. ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತುಂಬಾ ಜನ ಹೇಳಿದ್ರು. ಬಟ್ ಡಿ ಬಾಸ್ ಅಭಿಮಾನಿಗಳಾಗಿರ್ಬೋದು, ಒಂದು ಹುಡುಗಿ ಅಂತ ಒಂದ್ ಸ್ಥಾನ ನಿಂತ್ಕೊಂಡು ನೋಡೋದಾಗಿರ್ಬೋದು, ತಪ್ಪು ಮಾಡಿಲ್ಲ ಅಂತಾನೆ ಹೇಳೋದು. ಕರೆಕ್ಟಾಗಿ ಮಾಡಿದ್ದಾರೆ, ಒಂದು ಹುಡುಗಿಗೆ ಜಸ್ಟಿಸ್ ಕೊಟ್ಟಿದ್ದಾರೆ. ಏನೇ ಆಗಿರ್ಬೋದು, ಪವಿತ್ರ ಏನೇ ಆಗಿರ್ಬೋದು, ಅದು ಅದರ್ ಥಿಂಗ್ಸ್, ಬಟ್ ಹುಡುಗಿಗೆ ಒಂದು ಜಸ್ಟಿಸ್ ಸಿಕ್ಕಿದ್ಯಾ? ಎಷ್ಟೊಂದ್ ಜನ, ಪ್ರಿಯಾಂಕಾ ವೆಟರ್ನರಿ ಡಾಕ್ಟರ್ ಕೂಡ ಹಂಗೆ ಆಯ್ತು. ಅಲ್ಲಿ ಮುಂದೆ ಕಣ್ ಮುಂದೆ ನಡೆದ್ರು ಕೂಡ ಯಾರು ಸುಟ್ಟಾಕರು ಕೂಡ ನೋಡಕ್ ಬರ್ಲಿಲ್ಲ. ಅಂತದ್ರಲ್ಲಿ ಹಿಂಗೆ ಮೆಸೇಜ್ ಅಂತ ಒಂದು ಚಿಕ್ಕ ಪ್ರಕರಣ ಅಷ್ಟೇ ಅದು. ಕರೆಕ್ಟ್ ಆಗಿರೋ ಡಿಸಿಷನ್ ತಗೊಂಡಿದ್ದಾರೆ, so really proud of it ಅಷ್ಟೇ.
ನೀವು ದರ್ಶನ್ ಅವರ ಅಭಿಮಾನಿ, ಅವ್ರ ಜೈಲಲ್ಲಿ ಇದ್ದಾಗ ನಿಮ್ಗೆ ಹೇಗ್ ಫೀಲ್ ಆಗ್ತಿತ್ತು ಅಂತ?
ಬರ್ತಾರೆ ಅನ್ನೋ ನಂಬಿಕೆ ಇತ್ತು. ಲೇಟ್ ಆಯ್ತು, ಪರವಾಗಿಲ್ಲ. ಅಲ್ಲಿ ವಿಜಯಲಕ್ಷ್ಮಿ ಅವ್ರ ಜೊತೆಗಿದ್ರು, ಖುಷಿ ಆಯ್ತು ಅಷ್ಟೇ.
ವಿಜಯಲಕ್ಷ್ಮಿ ಅವರು ತುಂಬಾ ಹೋರಾಟ ಮಾಡಿ, ಕಾನೂನು ಹೋರಾಟ ಮಾಡ್ಬಿಟ್ಟು ಅವ್ರನ್ನ ಜಾಮೀನು ತೆಗೆದ್ಕೊಂಡ್ ಬಂದ್ರು. ವಿಜಯಲಕ್ಷ್ಮಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಡಿ ಬಾಸ್ ಒಂದ್ ಮಾತು ಹೇಳಿದ್ರು, ಸ್ನೇಹಿತರು ಬೇಕು ಅಂತ ಅಂದ್ಬಿಟ್ಟು. ಸ್ನೇಹಿತರು ಎಲ್ಲ ಟೈಮಲ್ಲೂ ಜೊತೆಲಿ ಇರಲ್ಲ ಅಂತ ಅಂದ್ಬಿಟ್ಟು ಮೇ ಬಿ ಗೊತ್ತಾಯ್ತು ಅನ್ಸುತ್ತೆ. ಅದು ಅವ್ರಿಗೆ ಅರ್ಥ ಮಾಡ್ಕೊಂಡು ವಿಜಯಲಕ್ಷ್ಮಿ ಅವ್ರ ಜೊತೆ ಇವಾಗ ಚೆನ್ನಾಗಿದ್ದಾರೆ, ಎಲ್ಲಾನು ಬಿಟ್ಬಿಟ್ಟು. ಅವರು ಗಂಡನ ಸಪೋರ್ಟ್ ಮಾಡಿದ್ದಾರೆ, ಖುಷಿ ಆಗುತ್ತೆ. ಇಲ್ಲಿ ತೋರಿಸುತ್ತೆ ಟ್ರೂ ಲವ್ ಏನು ಅಂತ ತೋರಿಸುತ್ತೆ ಇದರಲ್ಲಿ.
ಇವಾಗ ಪವಿತ್ರ ಅಂತ ಬಂದ್ರೆ ಜನರಿಗೆ ತುಂಬಾ ಒಂದು ಕೆಟ್ಟ ಭಾವನೆ ಬರ್ತಾ ಇದೆ. ಪವಿತ್ರ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಪವಿತ್ರ ಅದು ಏನೇ ಆಗಿರ್ಬೋದು, ಡಿ ಬಾಸ್ ಸರ್ಗೆ ಏನೇ ಆಗಿರ್ಬೋದು, ಅದು ಇವಾಗ ಯಾರು ಮಾಡಿರೋ ತಪ್ಪೇನು ಮಾಡಿಲ್ಲ ಅವರು. ಎಷ್ಟೊಂದ್ ಜನ, ನಾಲ್ಕು ಜನ ಐದು ಜನ ಮದ್ವೆ ಆಗಿದ್ದಾರೆ, ಅವ್ರು ಗೆಳತಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ನೋ ಪ್ರಾಬ್ಲಮ್, ಫ್ರೆಂಡ್ ಆಗಿದ್ರು ಸರಿ, ಏನೇ ಆಗಿದ್ರು ಸರಿ, ಸಪೋರ್ಟ್ ಮಾಡ್ತೀವಿ ಅಷ್ಟೇ.
ಓಕೆ, ಒಟ್ಟಲ್ಲಿ ಖುಷಿ ಆಗಿದ್ರ ಅವ್ರು ಬಂದಿದ್ದಕ್ಕೆ?
ತುಂಬಾನೇ ಖುಷಿ.
ಸೆಲೆಬ್ರೇಟ್ ಮಾಡ್ತೀರಾ ಅವ್ರ ಬರ್ತಡೇನ?
ಸಿಕ್ಕರೆ ಅಂದ್ರೆ ಎಲ್ಲಾದ್ರೂ ಮನೆ ಹತ್ರ ಏನಾದ್ರು ಸಿಕ್ಕರೆ ಡೆಫಿನೆಟ್ ಆಗಿ ಸೆಲೆಬ್ರೇಟ್.
ಹೋಗಿದ್ರ ಒಂದ್ಸರಿ ಏನಾದ್ರು ಅವ್ರ ಮನೆ ಹತ್ರ?
ಹೋಗ್ಬೇಕು ಅನ್ಕೊಂಡಿದ್ವಿ, ಬಟ್ ಸೆಕೆಂಡ್ PU ಅಲ್ವಾ, ಆಗ್ಲಿಲ್ಲ ನನಗೆ ಹೋಗೋದು.
ಓಕೆ, ನೆಕ್ಸ್ಟ್ ಯಾವಾಗಾದ್ರೂ?
ಡೆಫಿನೆಟ್ ಆಗಿ ಹೋಗ್ತೀನಿ. ಡಿಗ್ರಿಗೆ ಬಂದ್ಮೇಲೆ ಫುಲ್ ಫ್ರೀ ಇರುತ್ತಲ್ವಾ, ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಂಡು ಬರ್ತೀವಿ.
Okay, thank you.
Thank you.